ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರಾದ ಯೇಸು ಕ್ರಿಸ್ತನು ನಿಮ್ಮ ಮೇಲೆ ಬಹಳ ಗಮನ ಇಟ್ಟಿದ್ದಾರೆ. ನನ್ನ ಮಕ್ಕಳು ಯಾವಾಗಲೂ ಸಂತೋಷವಾಗಿರಬೇಕು. ಒಂದು ಚಿಕ್ಕ ಕಾರ್ಯವೂ ಅವರನ್ನು ಡಿಸ್ಟರ್ಬ್ ಮಾಡಬಾರದು. ಅವರನ್ನು ಯಾವಾಗಲೂ ಉತ್ಸಾಹಪಡಿಸಬೇಕು ಎಂಬುದರಲ್ಲಿ ಬಹಳ ಗಮನವಾಗಿದ್ದಾರೆ. ಆದ್ದರಿಂದ ದಿನ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರಲ್ಲ, ಯೇಸುವಿನೊಂದಿಗೆ ನಡೆಯುವುದು ಎಷ್ಟು ದೊಡ್ಡ ಭಾಗ್ಯ. ದೇವರೊಂದಿಗೆ ನಡೆಯುವಾಗ ಆತನು ನಮ್ಮೊಂದಿಗೆ ಮಾತನಾಡುವನು, ನಾವು ಆತನೊಂದಿಗೆ ಮಾತನಾಡಬಹುದು. ಇಬ್ಬರು ವಾಕಿಂಗ್ ಹೋದರೆ ಇಬ್ಬರು ಮಾತನಾಡುತ್ತಾ ಇರುವರಲ್ಲವ? ಯೇಸುವಿನೊಂದಿಗೆ ನಡೆಯುವುದು ಕೂಡ ಅದೇ ರೀತಿಯೇ. ನೀವು ಸತ್ಯವೇದವನ್ನು ನಿಜವಾಗಿ ಧ್ಯಾನಿಸುವಾಗ ಅದರ ಮೂಲಕ ಆತನು ಮಾತನಾಡುವನು. ಪ್ರಾರ್ಥನೆ ಮಾಡುವಾಗ ನೀವು ಆತನೊಂದಿಗೆ ಮಾತನಾಡುವಿರಿ. ನೀವು ಪ್ರಾರ್ಥನೆಯಲ್ಲಿ ಇನ್ನೂ ಆಳವಾಗಿ ಬಂದರೆ ಪವಿತ್ರಾತ್ಮನ ಮೂಲಕ ಆತನು ನಿಮ್ಮೊಂದಿಗೆ ಮಾತನಾಡುವನು. ನೀವು ಪ್ರಾರ್ಥಿಸುವಾಗ ತಕ್ಷಣ ಉತ್ತರ ಕೊಡುವರು. ನೀವು ಕೇಳುವಂಥ ಪ್ರಶ್ನೆಗಳಿಗೂ ತಕ್ಷಣ ಉತ್ತರ ಕೊಡುವರು. ಆ ರೀತಿಯಾಗಿ ದೇವರೊಂದಿಗೆ ಸೇರಿ ನಡೆಯುವಂಥ ಜೀವಿತವೇ ಆತನೊಂದಿಗೆ ನಡೆಯುವ ಜೀವಿತ. ಸರಿ, ಇಲ್ಲಿ ಒಂದು ಕಟ್ಟಡ ಇದೆ ಅಲ್ಲ, ಇದು ಏನೆಂದು ಕೇಳುತ್ತೀರಾ? ಈ ಕಟ್ಟಡದ ಹೆಸರು ಆರ್ಕ್ ಆಫ್ ಗಾಡ್. ದೇವರು ನಮಗೆ ಮೊದಲನೇದಾಗಿ ಕಟ್ಟಿಕೊಟ್ಟಂತ ಒಂದು ಕಟ್ಟಡ ದೇವರ ಮನೆ. ಎರಡನೆಯದಾಗಿ ದೇವರು ಕಟ್ಟಿಕೊಟ್ಟದ್ದು ಪ್ಯಾಲೇಸ್ ಆಫ್ ಗಾಡ್, ದೇವರ ಅರಮನೆ, ಟ್ರೈನಿಂಗ್ ಸೆಂಟರ್. ನಂತರ ಬರುವವರು ತಂಗಬೇಕಲ್ಲವ? ಎಷ್ಟೋ ಜನರು ಬರುತ್ತಾರೆ, ಅನೇಕ ಊರುಗಳಿಂದ ಬಂದು ಇಲ್ಲಿ ಸೇವೆ ಮಾಡುತ್ತಾರೆ. ಆದ್ದರಿಂದ ಅವರು ತಂಗಬೇಕಲ್ಲ. ಒಂದು ಕಡೆ ಇದು ಹಾಸ್ಟೆಲ್ ಆಗಿ ಇದೆ, ಮಕ್ಕಳು ತಂಗುವಂತ ಒಂದು ಹಾಸ್ಟೆಲ್ ಆಗಿದೆ, ಆದ್ದರಿಂದಲೇ ಆರ್ಕ್ ಆಫ್ ಗಾಡ್. ಇನ್ನೊಂದು ಕಡೆ ಈ ಒಂದು ಸ್ಥಳಕ್ಕೆ ಈ ಗ್ರಾಮಗಳಿಂದ 250 ಮಕ್ಕಳು ಬರುತ್ತಾರೆ, ಬಡ ಮಕ್ಕಳು. ಅವರಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಟ್ಟು ರಾತ್ರಿ ಊಟವನ್ನು ಕೊಟ್ಟು ಅವರನ್ನು ಆಶೀರ್ವದಿಸಿ ಕಳುಹಿಸುತ್ತೇವೆ. ಆ ರೀತಿ ಸುತ್ತಲಿನ ಗ್ರಾಮದ ಬಡ ಮಕ್ಕಳು ಆಶೀರ್ವದಿಸಲ್ಪಡುತ್ತಾ ಇದ್ದಾರೆ. ಅದೇ ರೀತಿ ಯವನಸ್ಥರು ಯವನಸ್ಥರಿಗಾಗಿ ಕಂಪ್ಯೂಟರ್ ಸೆಂಟರ್, ಅವರನ್ನು ಬಹಳ ಸಾಮರ್ಥ್ಯವುಳ್ಳವರಾಗಿ ರೂಪಿಸಬೇಕು ಎಂದು ನ್ಯೂ ಲೈಫ್ ಅಕಾಡೆಮಿ ಎಂಬುದಾಗಿ ಒಂದು ಇದೆ. ಬಡ ಮಹಿಳೆಯರು ಅವರಿಗೆ ಈ ಒಂದು ಹೊಲಿಗೆ ತರಬೇತಿಯನ್ನು ಕೊಡಬೇಕು ಎಂಬುದಾಗಿ ಅನೇಕ ವಿಧಗಳಲ್ಲಿ ಬಹಳಷ್ಟು ಮಂದಿ, ನೂರಾರು ಜನರು ಬಂದು ಈಗಾಗಲೇ ಕಲಿತು ಅವರೇ ಸಂಪಾದಿಸುವಷ್ಟು ಮಟ್ಟಿಗೆ ಈಗ ಆಶೀರ್ವದಿಸಲ್ಪಟ್ಟಿದ್ದಾರೆ. ಈ ರೀತಿ ಅನೇಕ ದೇವರ ಕೆಲಸಗಳು ಈ ಸ್ಥಳದಲ್ಲಿ ನಡೆಯುತ್ತಾ ಇದೆ. ಆರ್ಕ್ ಆಫ್ ಗಾಡ್ ಅಂದರೆ ದೇವರಿಗೆ ನಾವು ಒಪ್ಪಿಸಿ ಕೊಡುವಾಗ ದೇವರು ಅನೇಕ ವಿಧಗಳಲ್ಲಿ ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬುದಕ್ಕೆ ಈ ಒಂದು ಸೇವೆಯೇ ಸಾಕ್ಷಿಯಾಗಿದೆ. ಸರಿ, ದೇವರು ಇಂದು ನನಗೆ ಏನು ಹೇಳುತ್ತಾರೆ ಎಂಬುದಾಗಿ ಕೇಳುತ್ತೀರಾ? ಯೆಶಾಯ 58ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ನೀವು ತಂಪಾದ ತೋಟಕ್ಕೂ ನೀರಿಗೆ ಮೋಸವಿಲ್ಲದ ಬುಗ್ಗೆಗೂ ಸಮಾನವಾಗುವಿರಿ. ಇದು ದೇವರು ನಿಮಗೆ ಕೊಡುವಂತ ವಾಗ್ದಾನ. ತಂಪಾದ ತೋಟವಾಗಿ ನೀನು ಇರುತ್ತಿ ಎಂಬುದಾಗಿ.
ಒಮ್ಮೆ ನಾನು ಅಮೆರಿಕ ದೇಶಕ್ಕೆ ಹೋಗಿದ್ದಾಗ ಕ್ಯಾಲಿಫೋರ್ನಿಯಾ ರಾಜ್ಯ, ಅದು ಬಹಳ ದೊಡ್ಡ ಒಂದು ರಾಜ್ಯ. ಅದರಲ್ಲಿ ನಾವು ಪ್ರಯಾಣ ಮಾಡಿ ಹೋಗುತ್ತಾ ಇರುವಾಗ ಹಾಗೆ ಎಕರೆಗಟ್ಟಲೆ ಬಹಳ ಎಕರೆಗಳು ಹಣ್ಣಿನ ತೋಟಗಳು ಇರುತ್ತವೆ. ವಿಧ ವಿಧವಾದ ಹಣ್ಣುಗಳು, ಪೀಚಸ್, ಸೀಬೆ ಹಣ್ಣು, ಹಾಗೆ ಆಪಲ್, ಆ ರೀತಿ ಅನೇಕ ವಿಧ ವಿಧವಾದ ಹಣ್ಣುಗಳು, ದೊಡ್ಡ ದೊಡ್ಡ ತೋಟಗಳು ಸಮೃದ್ಧಿಯಾಗಿ ಹಚ್ಚ ಹಸಿರಾಗಿ ಚೆನ್ನಾಗಿ ಇರುತ್ತದೆ. ಅದನ್ನು ನೋಡುವಾಗ ಬಹಳ ಆಶ್ಚರ್ಯ, ಇಷ್ಟು ಸಮೃದ್ಧಿಯಾಗಿ ಆ ಹಣ್ಣುಗಳೆಲ್ಲ ನೇತಾಡುತ್ತಾ ಇರುವುದನ್ನೆಲ್ಲ ನೋಡಿ ಸಂತೋಷ. ಓಡಿ ಹೋಗಿ ಅಲ್ಲಿ ಫೋಟೋ ಎಲ್ಲ ತೆಗೆದುಕೊಂಡು ಬಂದೆ, ಅಷ್ಟು ಸುಂದರವಾಗಿತ್ತು. ಇನ್ನೊಂದು ವರ್ಷ ಹೋದಾಗ ನೋಡಿದರೆ ಎಲ್ಲವೂ ಕೂಡ ಒಣಗಿ ಹೋಗಿದೆ. ಎಷ್ಟೋ ಎಕರೆ ಭೂಮಿಗಳು, ಸಾವಿರಾರು ಎಕರೆ ಭೂಮಿಗಳನ್ನು ನೋಡುವಾಗ ಅದೆಲ್ಲವೂ ಕೂಡ ಒಣಗಿ ಹೋಗಿ ಬತ್ತಿ ಹೋಗಿ ಒಂದು ರೀತಿ ಮರುಭೂಮಿಯ ಹಾಗೆ ಆಗಿದೆ. ಏನಾಯಿತು ಅಷ್ಟು ಸಮೃದ್ಧಿ ಎಂದು ಕೇಳುವಾಗ ಮಳೆ ಇಲ್ಲ, ನೀರಿಲ್ಲ, ಆದ್ದರಿಂದ ಇದೆಲ್ಲವೂ ಕೂಡ ಬಾಡಿ ಹೋಗಿದೆ. ಅಂದರೆ ನೀರು ಇರುವಾಗ ಆ ಒಂದು ಸಮೃದ್ಧಿ, ಆ ಫಲಗಳು ಅದೆಲ್ಲ ಬಹಳ ಆಶೀರ್ವಾದ. ನೀರು ಇಲ್ಲ ಅಂದರೆ ಹೇಗೆ ಅದೆಲ್ಲ ಬರುಡಾಗಿ ಎಲ್ಲವೂ ಬತ್ತಿ ಒಣಗಿ ಹೋಗುತ್ತವೆ. ಈಗ ದೇವರು ಏನು ಹೇಳುತ್ತಾರೆ? ನೀನು ನೀರಿಗೆ ಮೋಸ ಇಲ್ಲದೆ ಇರುವ ಬುಗ್ಗೆಯಾಗಿರುವಿ. ನೀನು ತಂಪಾದ ತೋಟವಾಗಿ, ಅಂದರೆ ನೀರು ಹಾಯಿಸಿದಂಥ ತೋಟ ಎಷ್ಟು ತಂಪಾಗಿರುತ್ತದಲ್ಲ, ನೀನು ಆ ರೀತಿಯಾಗಿ ಇರುವೆ. ನೀನು ಒಣಗಿ ಕಷ್ಟಪಡುವಂಥ ವ್ಯಕ್ತಿಯಲ್ಲ, ಸಮೃದ್ಧಿಯಾಗಿ ಇರುವಿ. ಅದುವೇ ದೇವರ ವಾಗ್ದಾನ. ಎಲ್ಲಿ ಇದ್ದೇವೆ? ಬರೀ ಹಣ ಕಷ್ಟ, ಸಾಲ ಸಮಸ್ಯೆ, ಇಕ್ಕಟ್ಟಿನಲ್ಲಿ ತಾನೇ ಇದ್ದೇವೆ ಎಂದು ಹೇಳುತ್ತೀರಾ? ಯೋಚಿಸಿರಿ. ದೇವರು ಹೇಳುತ್ತಾರೆ, ನೀವು ತಂಪಾದ ತೋಟಕ್ಕೆ ಸಮಾನವಾಗಿ ಇರಬೇಕು. ನೀರಿಗೆ ಮೋಸ ಇಲ್ಲದಿರುವ ಬುಗ್ಗೆಯಾಗಿ ನೀವು ಯಾವಾಗಲೂ ಸಂತೋಷವಾಗಿ, ಸುಭಿಕ್ಷವಾಗಿ, ಆಶೀರ್ವಾದವಾಗಿರಬೇಕು. ಆ ಆಶೀರ್ವಾದ ಇಲ್ಲ ಅಂದರೆ ಯೋಚಿಸಬೇಕಲ್ಲವ? ಅಂದರೆ ದೇವರು ನಿಮ್ಮನ್ನು ಈ ರೀತಿ ಆಶೀರ್ವದಿಸಲು ಬಯಸುತ್ತಿದ್ದಾರೆ. ಆದರೆ ಆಶೀರ್ವಾದ ಇಲ್ಲ, ಬಡತನ, ಹಣದ ಕಷ್ಟ, ಇಕ್ಕಟ್ಟುಗಳು ಆ ರೀತಿ ಇದ್ದರೆ ನಮ್ಮ ಬಳಿ ತಾನೇನೋ ತಪ್ಪು ಇದೆ. ಹಾಗಾದರೆ ನಾವು ಮನ ತಿರುಗಬೇಕಾದ ಕಾರ್ಯ ಇದೆ, ನಂಬಬೇಕಾದ ಕಾರ್ಯ ಇದೆ, ಅರ್ಪಿಸಬೇಕಾದ ವಿಷಯ ಇದೆ. ನೀವು ಅರ್ಪಿಸಿ ಪ್ರಾರ್ಥನೆ ಮಾಡಿ ನೋಡಿರಿ, ನಿಮ್ಮ ಜೀವಿತ ತಂಪಾದ ತೋಟವಾಗಿ ಸಮೃದ್ಧಿಯಾಗಿ ಬದಲಾಗುತ್ತದೆ. ಅದನ್ನೇ ದೇವರು ವಾಗ್ದಾನ ಮಾಡುತ್ತಾರೆ. ನನ್ನ ಮಗನೇ, ಮಗಳೇ, ಈಗ ನೀನು ಒಣಗಿ ಹೋದಂಥ ತೋಟದ ಹಾಗೆ ಇರಬಹುದು, ಬಾಡಿ ಹೋದ ಗಿಡದಂತೆ ಇರಬಹುದು. ಈಗ ನೀನು ಎಲ್ಲವನ್ನೂ ಕೂಡ ಕಳೆದುಕೊಂಡು ಒಂದು ರೀತಿ ಬರುಡಾದಂಥ ತೋಟದಂತೆ ಇರಬಹುದು. ನಾನು ನಿನ್ನನ್ನು ಸಮೃದ್ಧಿಯಾದ ತೋಟವಾಗಿ ಬದಲಾಯಿಸುವೆನೋ, ಆಶೀರ್ವಾದವಾದ ತೋಟವಾಗಿ ಬದಲಾಯಿಸುವೆನೋ, ನಿನ್ನ ನೀರಿನ ಬುಗ್ಗೆಯನ್ನು ನಾನು ಆಶೀರ್ವದಿಸಿ ಸಮೃದ್ಧಿಯನ್ನು ಕಟ್ಟಲೆ ಇಡುವೆನೋ ಎಂದು ದೇವರು ಹೇಳುತ್ತಾರೆ. ನೀವು ನಂಬುತ್ತೀರಾ?
ಒಣಗಿ ಹೋದ ನಮ್ಮ ಜೀವಿತ, ಅದನ್ನು ಸಮೃದ್ಧಿಯಾದ ಜೀವಿತವಾಗಿ ಬದಲಾಯಿಸುವುದಕ್ಕಾಗಿಯೇ ಯೇಸು ಶಿಲುಬೆ ಹೊತ್ತನೋ, ರಕ್ತ ಸುರಿಸಿದನೋ. ನನ್ನ ಮೇಲೆ ನಿಮ್ಮ ಮೇಲಿಟ್ಟಂತ ಪ್ರೀತಿ ನೀವು ನಂಬಿರಿ. ದೇವರೇ, ನನ್ನ ಜೀವಿತ ಒಂದು ಸಮೃದ್ಧಿ ಇಲ್ಲದ ಬರಡಾದಂಥ ಒಂದು ಜೀವಿತ, ಬಾಡಿ ಹೋದ ತೋಟದಂತೆ ಇದೆ, ಸಮೃದ್ಧಿ ಇಲ್ಲ, ಹಾಗೆ ಬಾಡಿ ಹೋಗಿದ್ದೇನೆ. ಆದರೆ ನೀವು ಮಾತು ಕೊಟ್ಟಿದ್ದೀರಿ, ತಂಪಾದ ತೋಟವಾಗಿ ಮಾರ್ಪಡಿಸುವೆನು ಎಂದು. ಆ ಆಶೀರ್ವಾದವನ್ನು ಕೊಡಿರಿ, ನಾನು ನಂಬುತ್ತೇನೆಂದು ಹೇಳುವಿರಾ? ಹಾಗೆ ಹೃದಯದಲ್ಲಿ ಕೈಯಿಟ್ಟುಕೊಂಡು, ಯೇಸುವೆ, ನನ್ನ ಜೀವಿತ ಬರಡಾಗಿ ಇದೆ, ಒಣಗಿ ಹೋದಂತೆ ಇದೆ, ಈಗ ನೀವು ಮಾತು ಕೊಟ್ಟಿದ್ದೀರಿ, ಸಮೃದ್ಧಿಯಾಗಿ ಬದಲಾಯಿಸುವೆನು ಎಂದು. ದೇವರೇ, ಇಂದೇ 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 ನನ್ನ ಜೀವಿತದಲ್ಲಿ ಅದ್ಭುತ ನಡೆಯಲಿ. ಬರಡಾದ ನನ್ನ ಜೀವಿತವನ್ನು ಸಮೃದ್ಧಿಯಾಗಿ ಬದಲಾಯಿಸಿ, ಸಮೃದ್ಧಿಯಾದ ತೋಟದಂತೆ ನನ್ನ ಜೀವಿತವನ್ನು ಆಶೀರ್ವಾದವಾಗಿ ಬದಲಾಯಿಸಿ. ನಾನು ನಂಬುತ್ತೇನೆ, ಆಶೀರ್ವಾದಗಳನ್ನು ಎದುರು ನೋಡುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.